ಕೊಡ್ಬೇಕಲ್ಲ ನೋಡಿ ಬ್ರದರ್, ಹಾಕಿ.
ಅಂದರೆ ಈ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದು ಇವರು drone ಪ್ರತಾಪನ್ನ.
ಹಾಂ ಸರ್. ಹಾಂ sir, first time sir.
ಹಾಂ.
ತಗೊಳ್ಳಿ. ನೋಡಿ ಹೆಂಗ್ ಕಾಣತ್ತೆ.
ಮಿರರ್ ಕೊಡಿ ಸರ್.
ಏ, ಸ್ಮಾರ್ಟ್ ಆಗಿ ಕಾಣ್ತಿದ್ದೀರಿ, ಸೂಪರ್.
Thank you. ಅಲ್ಲಿಂದ ಬಂದಿದ್ರಲ್ಲ ನಾವು, ನಿಮ್ಗೆ ಅದೇನು ಕೊಟ್ಟರು ಸಾಲದು.
ಆ ಬುಕ್ ಕೊಡಿ, ಆ ಬುಕ್ ಕೊಡಿ, ಅದು ಮೆಂಬರ್ಶಿಪ್.
ಮೆಂಬರ್ಶಿಪ್ ಬುಕ್ ಕೊಡಿ ಅಂತ.
ಬ್ರೋ, ಹಾಕೊಳ್ಳಿ ಹಂಗೆ ಒಂದು ಫೋಟೋ, ಒಂದು ಫೋಟೋ.
ಹಾಕೊಳ್ಳಿ ಹಾಕೊಳ್ಳಿ ಬ್ರದರ್, ಹಾಕೊಳ್ಳಿ ಹಾಕೊಳ್ಳಿ, ಫೋಟೋ ತಗೊಳ್ಳಿ ಬನ್ನಿ,
ಮೆಂಬರ್ಶಿಪ್ ಬುಕ್ ಕೊಡಿ.
prathap ಬ್ರೋ, ಹಾಂ, ಇಲ್ಲಿ ಫೋಟೋ.
ಕೈ ಕೊಡಿ.
ಇದು ಮೆಡಿಕಲ್ ಹೆಲ್ತ್ ಬುಕ್ ಅಂತ. ನಿಮ್ಮ ಇಡೀ ಫ್ಯಾಮಿಲಿಗೆ blood test, sugar test, eye test ಎಲ್ಲ ಫ್ರೀ ಇರುತ್ತೆ ಸರ್. ಎಕ್ಸ್ಪ್ಲೇನ್ ಮಾಡ್ತಾರೆ.
ಸೊ ಮೇನ್ಲಿ ಬಂದು ಇವತ್ತಿನ ಥೀಮ್ ಬಂದು ಮೆಡಿಕಲ್ ಹೆಲ್ತ್ ಬುಕ್ ಅಂತ. 1399 ಸರ್, 1399 ಆಗುತ್ತೆ.
ಹೌದು,
ಓಕೆ.
ಆದರೆ drone pratap ಅನ್ನೋ QR code ಬಳಸಿದ್ರೆ, ನಾನು ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದ್ರಿಂದ ಜಸ್ಟ್ 399ಗೆ ಬುಕ್ ಸಿಗ್ತಾ ಇದೆ. ಏನು ವಿಶೇಷತೆ ಅಂದರೆ ಒಂದು ಫ್ಯಾಮಿಲಿ ಪೂರ್ತಿ ಕವರ್ ಆಗುತ್ತೆ. BP test, I test ಮನೆಗೆ ಬಂದು ಟೆಸ್ಟ್ ಮಾಡ್ತಾರೆ, ಒಂದು ವರ್ಷ ಪೂರ್ತಿ ಕವರ್ ಆಗುತ್ತೆ. ಸೊ ಒಂದ್ಸಲ 399 ಕೊಟ್ಟು ತಗೊಂಡ್ರೆ ಹೋಲ್ ಫ್ಯಾಮಿಲಿ ಕವರ್ ಆಗುತ್ತೆ. ಸೊ ಒಂಥರ ಕೇರ್ ಟೇಕರ್ ಥರ. ಸೊ ಇದ್ರ ಜೊತೆಗೆ ಫ್ರೀಯಾಗಿ ಸನ್ ಗ್ಲಾಸಸ್ ಕೊಡ್ತಾರೆ, ವೈಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. Then also ನಿಮಗೆ ವಿ ವಾಶ್ ಕಿಟ್ ಕೊಡ್ತಾರೆ ಹೆಣ್ಮಕ್ಳಿಗೆ. ಸೊ ಲೈಕ್ ನೀವು ಸ್ಪೆಂಡ್ ಮಾಡೋ 399 ಜಸ್ಟ್ ಅಲ್ಲೇ ಬಂದ್ಬಿಡುತ್ತೆ. ಇವರ ಐಡಿಯಾ ಏನಂದ್ರೆ, they want to reach out to the people who are not able to come to here.
2099.
ಯಾರು ಬರ್ಲಿಕ್ಕಾಗಲ್ವೋ, ಶಾಪ್ಸ್ಗೆ ಬಂದು ತಗೊಳ್ಲಿಕ್ಕಾಗಲ್ವೋ, I test ಮಾಡ್ಲಿಕ್ಕಾಗಲ್ವೋ, ಅಲ್ಲಿ ಇವರೇ ಬಂದು ಏನ್ ಮಾಡ್ತಾರೆ ಅಂದ್ರೆ ಮನೆಗೆ ಬಂದು ಎಲ್ಲ ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ಟೆಸ್ಟ್ ಮಾಡಿ ಸಮಸ್ಯೆ ಆಗಿದ್ರೆ then further process start ಮಾಡ್ತಾರೆ. ಲೆನ್ಸ್ ಅಂಡ್ ಮೆಡ್ಸ್ ವಿಶೇಷತೆ ಏನಂದ್ರೆ, ಲೈಕ್ ಬೇರೆ ಕಡೆ ಎಲ್ಲ ನಿಮ್ಗೆ ಏನಂತ ಹೇಳಿದ್ರೆ, medical health book first time ನಮ್ಮ ಒಂದು ಅಭಿಮಾನಿ ಕೊಡ್ತಾ ಇದೀವಿ, ಫ್ರೀಯಾಗಿ ಒಂದು ಮೆಂಬರ್ಶಿಪ್ ಕೊಡ್ತಾ ಇದೀವಿ. ಒಳ್ಳೇದಾಗ್ಲಿ ಅವ್ರಿಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಫ್ಯಾಮಿಲಿ ಕವರ್ ಆಗುತ್ತೆ. 399 ಅಷ್ಟೇ. drone pratap ಅನ್ನೋ QR code use ಮಾಡಬೇಕಷ್ಟೇ. So medical health ಬುಕ್ಕಿಂದ uses ಬಂದು ನಿಮಗೆ ಒಂದು ವರ್ಷ ಪೂರ್ತಿ I test free ಇರುತ್ತೆ, ಜೊತೆಗೆ BP sugar test free ಇರುತ್ತೆ. ಮನೇಲಿ ವಯಸ್ಸಾದವ್ರು ಇರ್ತಾರೆ, ಎಲ್ಲೂ ಹೋಗ್ಲಿಕ್ಕಾಗಲ್ಲ. ಸೊ ಅಂಥವ್ರಿಗೆ ಮನೆಗೆ ಬಂದು ಟೆಸ್ಟ್ ಮಾಡ್ತಾರೆ. ಸೊ ಈ ಮೆಂಬರ್ಶಿಪ್ ಡ್ರೈವಿಂದ ಇಡೀ ಬ್ಯಾಂಗ್ಳೂರ್ಗೆ ಒಂದು ಏನು ಒಂದು I care ಆಗಿರ್ಬೋದು, BP sugar ಆಗಿರ್ಬೋದು, ಒಂದು ಡಯಾಗ್ನೋಸ್ಟಿಕ್ ಸರ್ವಿಸಸ್ ಆಗಿರ್ಬೋದು, ಅದನ್ನ ಅಫೋರ್ಡಬಲ್ ದುಡ್ಡಲ್ಲಿ ಮನೆಗೆ ತಲುಪಿಸ್ಬೇಕು ಅನ್ನೋದು ಲೆನ್ಸ್ ಅಂಡ್ ಮೆಡ್ಸ್ನ ಒಂದು ಇಂಟೆನ್ಷನ್ನು. ಸೊ ಆ ಇಂಟೆನ್ಷನ್ ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇದು ಅವ್ರದ್ದು 14th branch open ಆಗಿ, 13th, ಯಾ ಸಾರಿ, ಬಾಣಸ್ವಾಡಿಲಿ 13th, 12th, ಹಾಂ 12th open ಮಾಡಿದೆ ಲಾಸ್ಟ್ ವೀಕು.
Sir, 13, 13, 13, 12, 13, 12, 13, 13.
ಇದು ಅವ್ರದ್ದು 13 ಬ್ರಾಂಚು. ನೆಕ್ಸ್ಟ್ ವೀಕು ಜಯನಗರಲ್ಲಿ 14 ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಇನ್ನೂ 2 ಬ್ರಾಂಚಸ್ ಬ್ಯಾಂಗ್ಳೂರಲ್ಲಿ ಓಪನ್ ಮಾಡ್ತಾ ಇದ್ದೀವಿ. So they are working in a very big manner. ನಮ್ಮದೇ ಲೋಕಲ್ ಆಗಿರೋದ್ರಿಂದ. ಸೊ ಮೇಯ್ನ್ಲಿ ಏನು ಯೂಸ್ ಅಂದರೆ ಡಯಾಗ್ನಾಸ್ಟಿಕ್ ಸರ್ವಿಸು ಜೊತೆಗೆ ಮೆಡಿಸಿನ್ಸು, I care services, ಇವು ಮೂರು ಒಂದೇ ಜಾಗದಲ್ಲಿ ಸಿಗುತ್ತೆ ನಿಮಗೆ. That is Lens and Meds.
ನಿಮಗೆ ಈ ರೀತಿ ಏನೇ ರೀತಿ ಇದಕ್ಕೆ ಬೇಕಾದಂಥ ಉಪಯೋಗಗಳು ಏನೇನು ಬೇಕು ಬಂದು ಒಂದೇ ಜಾಗದಲ್ಲಿ ಸಿಗುತ್ತೆ, ಒಂದೇ ಸೂರಿನಡಿ ಸಿಗುತ್ತೆ. ಒಳ್ಳೇದಾಗಲಿ, ಶುಭವಾಗಲಿ, ನಮಸ್ಕಾರ.
ಈಗ ಮನೆಗೆ ಬಂದ್ರೂ ಸರ್ವಿಸ್ ಕೊಡ್ತಾರೆ, ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಇಲ್ಲಿಗೆ ಬಂದ್ರು ಅದೇ ತರ ಎಲ್ಲ ಫೆಸಿಲಿಟಿ ಸಿಗುತ್ತೆ.
ಹೌದು, ಇಲ್ಲಿಗೆ ಬಂದರೂ ಸರ್ವಿಸ್ ಕೊಡ್ತಾರೆ. ಯಾ, ಸೊ ಕೋಫೌಂಡರು ಪ್ರವೀಣ್ ಅಂದ್ಬಿಟ್ಟು. ಸೊ ರಾಜೇಶ್ ಸರ್ ಬನ್ನಿ sir.
Sir ಬನ್ನಿ ಬನ್ನಿ.
So he is the founder of this Lens and Meds.
Co-founder, you can say. Yeah.
So this people are the founders. So ನಾನು ಒಂದು ಸ್ಮಾಲ್ ಸ್ಟಾರ್ಟಪ್ ರನ್ ಮಾಡ್ತಿದ್ದೀನಿ. I know what's the difficulty in it. So ಅವರು ಕೂಡ ಲೈಕ್ ಸಾಕಷ್ಟು ಫೇಸ್ ಮಾಡಿ they build this an empire ಅಂತಲೇ ಕರಿಬೋದು. ಏನೋ ಲೈಕ್ ವಿತಿನ್ ಒಂದು 7-8 ಮಂತ್ಸಲ್ಲಿ ಎಷ್ಟು ಬ್ರಾಂಚಸ್ ಸರ್?
ಇದು 13th sir.
13th branch
7 ಮಂತಲ್ಲಿ
7 months 13th branch.
7 ಮಂತಲ್ಲಿ. ಜೋಧ್ಪುರಲ್ಲಿದೆ, ಇವನ್ ಹೈದರಾಬಾದಲ್ಲಿದೆ. ಸೊ ಎಲ್ಲ ಕಡೆ ಇದೆ. They are doing very good. ಒಳ್ಳೇದಾಗಲಿ ಅಷ್ಟೇ.
Thank you.
Thank you sir, thank you.
Thank you.
Yeah, thank you sir.
Sir ನೀವು
ನಿಮಗೂ ಒಳ್ಳೇದಾಗಲಿ ಈ ಮೆಂಬರ್ಶಿಪ್ಪಿಂದ.
Yeah,
ಯಾ,
we will come.
Okay ಅಲ್ಲ? ಹಾಂ, ಓಕೆ.
ನಮ್ಮ ಇಂಟೆನ್ಷನ್ ಏನಂದರೆ ಈ ಬುಕ್ಕಿಂದ ರೂರಲ್ ಏರಿಯಾಸ್ಗೆ ಪೆನೆಟ್ರೇಟ್ ಮಾಡಬೇಕು, ಅದರಲ್ಲೂ ಪೂರ್ ಒನ್ಸು ಬಡವ್ರಿಗೆ ಪೆನೆಟ್ರೇಟ್ ಮಾಡಬೇಕು. ಲೆನ್ಸ್ ಆ್ಯಂಡ್ ಮೆಡ್ಸ್ದು ಧ್ಯೇಯೋದ್ದೇಶ ಒಂದೇ. When you compare to other companies, ಏನು ಒಂದು ರಿಚ್ ಕ್ಲಾಸ್ಗೆ ಏನು ಸರ್ವಿಸಸ್ ಕೊಡ್ತಾ ಇದ್ದಾರೆ ಅದನ್ನು ಹೊರತುಪಡಿಸಿ ಕಡು ಬಡವ್ರಿಗೆ ಒಂದು ರೀಚ್ ಮಾಡಬೇಕು ಈ ಸರ್ವಿಸ್ನ ಅನ್ನೋದೇ ಅವ್ರದ್ದು ಮೇನ್ ಧ್ಯೇಯ ಉದ್ದೇಶ. ಜಸ್ಟ್ 399ಗೆ they are reaching this service. So ನೀವು ಬೇರೆ ಕಡೆ ಹೋದರೆ 399ಗೆ ನಿಮ್ಗೊಂದು ಗ್ಲಾಸು ಬರಲ್ಲ, ಒಂದು I test ಆಗಲ್ಲ ನಿಮಗೆ. ಜಸ್ಟ್ 399ನಲ್ಲಿ ಒಂದು ಬುಕ್ ಕೊಟ್ಟು 1 ಇಯರ್ ಪೂರ್ತಿ ಮೆಂಬರ್ಶಿಪ್ನ ಕವರ್ ಮಾಡ್ತಿದ್ದಾರೆ ಅಂದರೆ, so whole Karnataka can buy this. ಈ ಬುಕ್ನ ಇಡೀ ಕರ್ನಾಟಕ ತೊಗೋಬೋದು. ನಾನು ಸುಮ್ಮನೆ ಯಾವುದನ್ನು ಪ್ರಮೋಟ್ ಮಾಡಲ್ಲ, ತುಂಬ ಯೋಚನೆ ಮಾಡಿ ಪ್ರಮೋಟ್ ಮಾಡ್ತಾ ಇದ್ದೀನಿ. ಸೊ ಭಾಳ ಖುಷಿ ಆಗುತ್ತೆ ಇವತ್ತು ಈ ಬುಕ್ನ ರಿಲೀಸ್ ಮಾಡಲಿಕ್ಕೆ. ಮೊದಲನೇ ಬಾರಿಗೆ ಈ ಮೆಂಬರ್ಶಿಪ್ನ ನಮ್ಮ ಯಾದಗಿರಿಯ ಹೆಸರು ನಮ್ಮ ಯಾದಗಿರಿಯ ಹೆಮ್ಮೆಯಿಂದ ಗಾರೆ ಕೆಲಸ ಮಾಡ್ತಾರೆ, ಬದುಕ್ತಾರೆ, ನಾಲ್ಕು ಕಾಸು ಸಂಪಾದನೆ ಮಾಡ್ತಾರೆ.
Muthu.
ಮುತ್ತೋರು ಕೊಡ್ತಾ ಇದ್ದೀವಿ. ಮುತ್ತೋರೇ ಒಳ್ಳೇದಾಗಲಿ. ಹಾಂ, ತಗೊಳ್ಳಿ,
Okay sir, thank you.
ಒಳ್ಳೇದಾಗಲಿ.
Okay sir, thank you sir.
yeah, ಇಡೀ ನಿಮ್ಮ ಫ್ಯಾಮಿಲಿ ಕವರ್ ಆಗುತ್ತೆ.
Okay sir, thank you.
Yeah, thank you.
Register ಮಾಡಿ.
ಬರ್ಕೊಟ್ಬಿಡಿ ಇದನ್ನು Registration.
Name.